ಇಂದು ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಜನರು ಮಾರುಕಟ್ಟೆಗಳಲ್ಲಿ ಹೂವು, ಹಣ್ಣು ಇತ್ಯಾದಿಗಳ ಖರೀದಿಯಲ್ಲಿ ತೊಡಗಿದ್ದರು. ಮೈಸೂರಿನ ಮಾರುಕಟ್ಟೆಗಳಲ್ಲಿ ಮಹಿಳೆಯರು ಹಬ್ಬಕ್ಕಾಗಿ ಬಾಳೆಕಂಬ, ಗಣೇಶ ಮೂರ್ತಿ, ಹಣ್ಣು, ತರಕಾರಿಗಳನ್ನು ಖರೀದಿಸಿದರು. ಖರೀದಿಯಲ್ಲಿ ತೊಡಗಿದ್ದ ಮೈಸೂರಿನ ನಿವಾಸಿ ನಾಗಮಣಿ ದೂರದರ್ಶನದೊಂದಿಗೆ, ಹಿಂದೂ ಧರ್ಮದಲ್ಲಿ ಗೌರಿ ಗಣೇಶನ ಹಬ್ಬಕ್ಕೆ ವಿಶೇಷ ಮಹತ್ವ ಇದೆ. ಹಬ್ಬದ ಜೊತೆಗೆ ಪರಿಸರ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಒತ್ತು ನೀಡಿದ್ದೇವೆ ಎಂದರು.
ಹಂಗಾಗಿ ಬಣ್ಣ ಹಚ್ಚದೆ ಇಲ್ಲದೆ ಇರೋವಂಥ ಒಂದು ಗಣಪತಿ ಮತ್ತು ಗೌರಿನ ಬಳಸಿ ಪೂಜಾ ಆರಾಧನೆಗೆ ಇಡಬೇಕು ಅಂತ ನಾನು ಅನ್ಕೋತೀನಿ.
ಮತ್ತೋರ್ವ ನಿವಾಸಿ ವಿಜಯ, ಹಬ್ಬದ ಕಾರಣ ಹೂವು ಹಣ್ಣುಗಳ ಬೆಲೆ ಹೆಚ್ಚಾಗಿದೆ. ಇದರ ಜೊತೆಗೆ ಕೃತಕ ಬಣ್ಣರಹಿತ ಮಣ್ಣಿನ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಲು ನಿರ್ಧರಿಸಿದ್ದೇವೆ. ಇದರಿಂದ ಪರಿಸರಕ್ಕೆ ಹಾನಿಯಾಗುವುದು ತಪ್ಪಲಿದೆ ಎಂದು ಹೇಳಿದರು.
ಖಂಡಿತ ಮಾಡಕ್ಕೆ ಹೋಗ್ಬೇಡಿ, ನೇಚರ್ ಹಾಳಾಗುತ್ತೆ, ನೀರಿಂದು ಇದಾಗಿಲ್ಲ ಹಾಳಾಗುತ್ತೆ. ಅದರಿಂದ ಮಣ್ಣಿನ ಗಣಪತಿ ಯೂಸ್ ಮಾಡೋದು ತುಂಬ ಉತ್ತಮ ಅಂತ ನಾವಂತ ಇದ್ದೀವಿ ಸರ್. ಏಕೆಂದರೆ ಎಲ್ಲ ಸಾರ್ವಜನಿಕರಿಗೂ ಒಳ್ಳೇದಾಗಬೇಕು.